ಕುಶಾಲನಗರ ಸಮೀಪದ ಬೈಚನಹಳ್ಳಿ ವ್ಯಾಪ್ತಿಯಲ್ಲಿ ಹಲವು ವರ್ಷಗಳಿಂದ ಜನರು ನೆಲೆ ನಿಂತಿದ್ದಾರೆ. ಆಧುನಿಕತೆ ಮುಂದುವರಿದಂತೆಲ್ಲ ಹೊಸ ಹೊಸ ಬಡಾವಣೆಗಳು ತಲೆ ಎತ್ತುತ್ತಿವೆ. ಆದರೆ ಇಲ್ಲಿ ಸ್ಮಶಾನದ ಸಮಸ್ಯೆ ತಲೆದೋರಿದೆ. ಹಾಗಂತ ಇದು ನಿನ್ನೆ ಮೊನ್ನೆಯ ಸಮಸ್ಯೆಯಲ್ಲ, 4 ದಶಕಗಳಿಂದ ಇಲ್ಲಿ ಇದೇ ಸಮಸ್ಯೆ ಇದೆ. ಇಂದಲ್ಲ ನಾಳೆ ಸ್ಮಶಾನಕ್ಕೆ ಜಾಗ ಸಿಗುತ್ತೆ ಎಂದು ಇಲ್ಲಿನ ನಿವಾಸಿಗಳು ಕಾದು ಕುಳಿತಿದ್ರು. ವರ್ಷಗಳು ಉರುಳಿದರೂ ಸ್ಮಶಾನಕ್ಕೆ ಜಾಗವೇ ಸಿಗಲಿಲ್ಲ. ಇದರಿಂದ ಅಸಮಾಧಾನಗೊಂಡ ಜನತೆ ಸ್ಮಶಾನ ಜಾಗಕ್ಕೆ ಒತ್ತಾಯಿಸಿದ್ರು. ಇದಕ್ಕೆ ಅಧಿಕಾರಿಗಳು ಮಣಿಯಲಿಲ್ಲ. ಹಾಗಾಗಿ ಅಹೋರಾತ್ರಿ ಧರಣಿಗೆ ನಿರ್ಧರಿಸಿದ್ರು. ಇದರಿಂದ ಅಧಿಕಾರಿಗಳಿಗೆ ಕೊಂಚ ಬಿಸಿ ಮುಟ್ಟಿತ್ತು. ಬೈಚನಹಳ್ಳಿ ಜನತೆಯ ಬೇಡಿಕೆಗೆ ಸ್ಪಂದಿಸುವ ಭರವಸೆ ನೀಡಿದ್ರು. ಆದರೆ ಭರವಸೆಯನ್ನ ನಂಬದ ಜನತೆ ಬೈಚನಹಳ್ಳಿಯಿಂದ ಕುಶಾಲನಗರದ ಪುರಸಭೆ ಕಚೇರಿವರೆಗೆ ಮೆರವಣಿಗೆ ಸಾಗಿ ಧರಣಿ ನಡೆಸಿದ್ರು. ಸ್ಥಳಕ್ಕೆ ಜಿಲ್ಲಾಧಿಕಾರಿಗಳು ಬರುವಂತೆ ಒತ್ತಾಯಿಸಿದ್ರು. ಕಾರ್ಯನಿಮಿತ್ತ ಜಿಲ್ಲಾಧಿಕಾರಿಗಳು ಬಾರದಿದ್ದಾಗ ಕುಶಾಲನಗರ ತಹಶೀಲ್ದಾರ್ ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರ ಅಹವಾಲು ಆಲಿಸಿದ್ರು. ಯಾವುದೇ ಜನವಸತಿ ಪ್ರದೇಶದಲ್ಲಿ ಕಸ ವಿಲೇವಾರಿಗೆ ಜಾಗ ಗುರುತಿಸುವುದು ಎಷ್ಟು ಮುಖ್ಯವೋ ಸ್ಮಶಾನಕ್ಕೆ ಜಾಗ ಗುರುತಿಸುವುದು ಅಷ್ಟೇ ಮುಖ್ಯ. ಬೈಚನಹಳ್ಳಿಯ 2/1ರಲ್ಲಿ ಸ್ಮಶಾನಕ್ಕಾಗಿ 52 ಸೆಂಟ್ ಜಾಗ ಗುರುತಿಸಿದ್ದೇವೆ. ಅದರ ಕಡತವನ್ನು ಸೋಮವಾರದ ಬಳಿಕ ನೀಡುವುದಾಗಿ ಹೇಳಿ ಧರಣಿ ಕೈಬಿಡುವಂತೆ ತಹಶೀಲ್ದಾರ್ ಕಿರಣ್ ಗೌರಯ್ಯ ಮನವೊಲಿಸಿದರು. ಬಳಿಕ ಧರಣಿ ಕೈಬಿಟ್ಟ ಪ್ರತಿಭಟನಾಕಾರರು ನಿಗದಿತ ಅವಧಿಯಲ್ಲಿ ಸ್ಮಶಾನಕ್ಕೆ ಜಾಗ ಗುರುತಿಸದಿದ್ರೆ ಉಗ್ರ ಹೋರಾಟ ರೂಪಿಸುವುದಾಗಿ ಎಚ್ಚರಿಸಿದರು.
ಹಾಗಾಗಿ ನಮಸ್ತೆ. ಏನು ನಾವು ನಿನ್ನೆಯಿಂದ ಬೆಳಗ್ಗೆಯಿಂದ ಏನು ನಮ್ಮ ಬೈಚನಹಳ್ಳಿ ಗ್ರಾಮಸ್ಥರು ಹಾಗೂ ನಮ್ಮ ಗೆಳೆಯರ ಸದಸ್ಯರು ಹಾಗೂ ನಮ್ಮ ಮಹಿಳಾ ತಾಯಂದಿರು ಎಲ್ಲ ನಾವು ಏನು ಹೋರಾಟ ಕೂತಿದ್ದು, ನಿನ್ನೆ ಒಂದು ಅಹೋರಾತ್ರಿ ಸಹ ಧರಣಿ ಮಾಡಿದ್ದು. ಅದಾದ ನಂತರ ಪಂಚಾಯಿತಿ ಮುಂದೆ ಬಂದು ಇವತ್ತು ಧರಣಿ ಮಾಡಿ ಮುತ್ತಿಗೆ ಹಾಕಂತ ಬರುವಂಥ ಸ್ಥಿತಿಯಲ್ಲಿದ್ದು, ಆಗ ನಮ್ಮ ಏನು ಕುಶಾಲನಗರ ಮಾನ್ಯ ತಹಶೀಲ್ದಾರರು ಹಾಗೂ ನಮ್ಮ ಏನು ಪಂಚಾಯತಿ ಮುಖ್ಯಾಧಿಕಾರಿಗಳು, ಅದ್ರ ಜೊತೆಗೆ ನಮ್ಮ ಊರಿನ ಮುಖಂಡರಾದಂಥ VP Shashidhar ಸಮೇತ ಇಲ್ಲಿ ಬಂದಿದ್ದರು. MLA ಸಾಹೇಬರು ಏನು ಈ ಒಂದು ಟೈಮ್ನಲ್ಲಿ ಬೆಂಗಳೂರಲ್ಲಿ ಒಂದು ಮೀಟಿಂಗ್ ಇದ್ದಾರೆ, ಅಲ್ಲಿ ಹೋಗಿದ್ದಾರೆ ಅಂತೇಳಿ ನಮಗೆ ಫೋನ್ ಮುಖಾಂತರ ಸಮೇತ ಅವ್ರು ಮಾತಾಡಿ ಗ್ರಾಮಸ್ಥರಿಗೆ ಒಂದು ಆತ್ಮಧೈರ್ಯ ತುಂಬಿದ್ದಾರೆ. ಅದ್ರ ಜೊತೆಗೆ ಏನು ನಾವು ಒಂದು ಬೇಡಿಕೆ ಇಟ್ಟಿದ್ದೋ ಅದನ್ನು ನಾವು ಗ್ಯಾರಂಟಿ ಮಾಡಿಕೊಟ್ಟೇ ಕೊಡ್ತೀವಿ, ನೀವು ಯಾವುದೇ ರೀತಿ ಇನ್ನು ಇದನ್ನು ಮುಂದುವರಿಸಬೇಡಿ, ಮುಂದಿನ ದಿನಗಳಲ್ಲಿ ಹೋರಾಟ ಮಾಡೋದು ಅಗತ್ಯ ಇಲ್ಲ, ನಾವು ಗ್ಯಾರಂಟಿ ಭರವಸೆಯನ್ನು ಸಮೇತ ಕೊಡ್ತಾ ಇದ್ದೀವಿ, ಇದು ಮಾಡೇ ಮಾಡಿಕೊಡ್ತೀವಿ ಅಂತೇಳಿ MLA ಸಾಹೇಬರು ಸಮೇತ ನಮ್ಗೆ ಒಪ್ಕೊಂಡಿದ್ದಾರೆ. ಹಾಗೆ ನಮ್ಮ VP Shashidhar ಸಾಹೇಬರು ಹಾಗೂ ಮಾನ್ಯ ತಹಸೀಲ್ದಾರ್ ಸಾಹೇಬರು, ಶಿವ ಸಾಹೇಬರು ಹಾಗೂ ನಮ್ಮ ಮುಖ್ಯ ಪುರಸಭೆಯ ಅಧ್ಯಕ್ಷರಾದಂಥ ನಮ್ಮ ಜಯಲಕ್ಷ್ಮಿ ಮೇಡಮ್ ಸಮೇತ ಎಲ್ಲ ಈ ರೀತಿ ಸಭೆ ನಿಂತ್ಕೊಂಡು ಎಲ್ಲರೂ ಸಹ ಎಲ್ಲ ಒಂದು ಜನಗಳು ಏನಿದ್ರೆ ಪತ್ರಕರ್ತರ ಮುಂದೆ ಸಮೇತ ನಮಗೆ ಇದು ಕೊಟ್ಟಿದ್ದಾರೆ, ಮಾಡಿಕೊಟ್ಟೇ ಕೊಡ್ತೀವಿ, ಗ್ರಾಮಸ್ಥರಿಗೆ ಒಳ್ಳೇದಾಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಒಂದು ಏನು ಹೋರಾಟ ಇದೆ ಈಗ ತಾತ್ಕಾಲಿಕವಾಗಿ ಇದನ್ನು ಒಂದು ಆಗಗಂಟ ನಾವು ತಾತ್ಕಾಲಿಕವಾಗಿ ನಿಲ್ಲಿಸಿರ್ತೀವಿ. ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರು ಇದೇ ರೀತಿ ಮತ್ತೆ ನಮಗೆ ಪುನಃ ಈ ಭರವಸೆ ಏನಾದ್ರು ಕೊಳ್ಳು ಹೋಗಿದ್ದಾದರೆ ಹೋರಾಟ ಈ ರೀತಿ ಇರೋದಿಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ ಉಪವಾಸ ಸತ್ಯಾಗ್ರಹ ಇರ್ಬೋದು, ಇಲ್ಲ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ರೀತಿಯೂ ಸಹ ನಾವು ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆಂದರೆ ಇದು ಗ್ರಾಮದ ಒಂದು 45 ವರ್ಷದ
ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ VP Shashidhar ಮಾತನಾಡಿ, ಬೈಚನಹಳ್ಳಿ ವ್ಯಾಪ್ತಿಯಲ್ಲಿ ಗೋಮಾಳ ಹಾಗೂ ಸರ್ಕಾರಿ ಜಾಗವಿದ್ದು ಖಾಸಗಿ ವ್ಯಕ್ತಿಗಳು ಒತ್ತುವರಿ ಮಾಡಿದ್ದಾರೆ. ಅಂತಹ ಜಾಗಗಳನ್ನು ತೆರವುಗೊಳಿಸಿ ಸ್ಮಶಾನಕ್ಕೆ ಜಾಗ ಗುರುತಿಸಬೇಕೆಂದು ಒತ್ತಾಯಿಸಿದರು.
ಬೈಚನಹಳ್ಳಿಯ ರುದ್ರಭೂಮಿಯ ಸಮಸ್ಯೆ ಅತ್ಯಂತ ಜ್ವಲಂತ ಸಮಸ್ಯೆ. ನಮ್ಮ ಕುಶಾಲನಗರದ ಪುರಸಭಾ ವ್ಯಾಪ್ತಿಯಲ್ಲಿ ಅತ್ಯಂತ ಜ್ವಲಂತ ಸಮಸ್ಯೆಗಳ ಪೈಕಿ ಒಂದು. ಆ ಗ್ರಾಮ ಶತಶತಮಾನಗಳಿಂದ ಅಸ್ತಿತ್ವದಲ್ಲಿರುವಂಥ ಗ್ರಾಮ. ಕುಶಾಲನಗರ ಗ್ರಾಮೀಣ ನಮ್ಮ ಕಂದಾಯ ಗ್ರಾಮಗಳಲ್ಲಿ ಕುಶಾಲನಗರ ಅನ್ನೋ ಕಂದಾಯ ಗ್ರಾಮ ಇಲ್ಲ. ಇರೋದೇ ನಮ್ಮ ಬೈಚನಹಳ್ಳಿ ಗ್ರಾಮ ಮತ್ತು ಮುಳಚಳ್ಳಿ ಗ್ರಾಮ. ಅತ್ಯಂತ ಪುರಾತನ ಮತ್ತು ಶತಶತಮಾನಗಳಿಂದ ಅಸ್ತಿತ್ವದಲ್ಲಿರುವಂಥ ಗ್ರಾಮದಲ್ಲಿ ಸುಮಾರು ಏಳೆಂಟು ತಲೆಮಾರುಗಳಿಂದ ಅಲ್ಲಿ ಜೀವನ ಮಾಡ್ಕೊಂಡು ಬರ್ತೀವಿ. ವಾಡಿಕೆಯಂತೆ ಕಾವೇರಿ ನದಿಯ ದಂಡೆಯಲ್ಲಿ ಎಲ್ಲೆಲ್ಲಿ ನದಿಗಳಿದ್ದು ಆ ನದಿಯ ದಂಡೆಯಲ್ಲಿ ಶವ ಸಂಸ್ಕಾರ ಮಾಡುವಂಥ ಪದ್ಧತಿ ಇತ್ತು. ಆ ಹಿನ್ನೆಲೆಯಲ್ಲಿ ನಾಲ್ಕೈದು ತಲೆಮಾರುಗಳು ಕೂಡ ಅಲ್ಲಿಯೇ ಸ್ಮಶಾನವನ್ನು, ಶವ ಸಂಸ್ಕಾರವನ್ನು ಗೌರವಯುತವಾಗಿ ಮಾಡ್ಕೊಂಡು ಬರ್ತಿರೋಂಥ ಒಂದು ರೀತಿ ರಿವಾಜುಗಳು ಅಲ್ಲಿ ಇದ್ವು ಅಲ್ಲಿ. ಆದರೆ ನಿಧಾನವಾಗಿ ಕುಶಾಲನಗರ ಬೆಳೆದಾಗಿ ಭೂಮಿಯ ಬೆಲೆ ಗಗನಕ್ಕೇರಿದ ನಂತರ ಆ ಆಯಕಟ್ಟಿನ ಜಾಗಗಳನ್ನು ಮತ್ತು ಅಲ್ಲಿ ಹೊಳೆ ಬದಿಯಿಂದ ರಸ್ತೆಗೆ ಹೋಗುವಂಥ ರಸ್ತೆಗಳು ಅತಿಕ್ರಮಣಕ್ಕೊಳಗಾಗಿ ಭೂಮಾಫಿಯಾದ ಫಲವಾಗಿ ಅಲ್ಲಿ ದಾಖಲೆಗಳು ಅಕ್ರಮವಾಗಿ ನಿರ್ಮಾಣ ಆಗಿ ಅದು ಪರರ ಪಾಲಾದ ಮೇಲೆ ಅಲ್ಲಿ ಶವ ಸಂಸ್ಕಾರ ಮಾಡಲಿಕ್ಕಿರುವಂಥ ಪರಿಸ್ಥಿತಿ ಸ್ಥಗಿತಗೊಳ್ಳುತ್ತೆ. ಅಲ್ಲಿಂದ ಆರಂಭ ಆದಂಥ ಹೋರಾಟ, ಶವ ಸಂಸ್ಕಾರ ಮಾಡಲಿಕ್ಕೆ ಗೌರವಯುತವಾಗಿ ಒಂದು ಅವಕಾಶ ಕೊಡಿ, ಒಂದು ರುದ್ರಭೂಮಿಯ ಒಂದು ಅವಕಾಶ ಮಾಡಿಕೊಡಿ ಅಂತೇಳಿ ಸುದೀರ್ಘ 50 ವರ್ಷಗಳಿಂದ ಹೋರಾಟ ಮತ್ತು ಪರಿಪಾಟಲು ದುರದೃಷ್ಟವಶಾತ್ ಈ ನಾಗರಿಕ ಸಮಾಜದಲ್ಲಿ ನಡ್ಕೊಂಡು ಅದು ಪುರಸಭಾ ವ್ಯಾಪ್ತಿಯಲ್ಲಿ ನಡ್ಕೊಂಡು ಬರ್ತಾ ಇರೋದು ನಿಜವಾಗಿಯೂ ಅತ್ಯಂತ ಮನಸ್ಸಿಗೆ ನೋವಿನ ಸಂಗತಿ ಮತ್ತು ನಮ್ಮ ವ್ಯವಸ್ಥೆಯ ಪರಿಸ್ಥಿತಿಗೆ ಒಂದು ದ್ಯೋತಕ ಕೂಡ ಹೌದು. ಇಲ್ಲಿ ಎಕರೆಗಟ್ಟಲೆ ಜಾಗವನ್ನು ಭೂಮಾಫಿಯಾ ತನ್ನ ಪಾಲು ಮಾಡ್ಕೊಳ್ತಾ ಇದೆ. ಗೋಮಾಳ ಜಾಗದಂಥ ಗೋಮಾಳ ಜಾಗದಲ್ಲಿ ಅಕ್ರಮವಾಗಿ ಲೇಔಟ್ ನಿರ್ಮಾಣ ಆಗಿದೆ, ಅದಕ್ಕೆ ಅನುಮತಿ ಕೂಡ ಸಿಕ್ಕಿದೆ. ಸೊ ಈಗಿರ್ಬೇಕು ಸರ್ಕಾರಿ ಆಸ್ತಿ ಪಾಸ್ತಿಗಳನ್ನು ಬೈಚನಹಳ್ಳಿ ಹಿತ್ತಿಲಿನಲ್ಲಿರುವಂಥ, ಬೈಚನಹಳ್ಳಿ ಒತ್ತಿನಲ್ಲಿರುವಂಥ ಗೋಮಾಳ ಜಾಗದಲ್ಲೇ ಇಂಥದ್ದೊಂದು ಒತ್ತುವರಿ ನಡೆದ ಅಕ್ರಮ ಲೇಔಟ್ ಆದಾಗ ನಮ್ಮ ಅಧಿಕಾರಿಗಳು ಅಲ್ಲಿನ ಗ್ರಾಮಸ್ಥರ ಕಿವಿಗೆ ಹೋಗೊಟ್ಟು ಅಲ್ಲೇ ಒಂದು ಸ್ಮಶಾನವನ್ನು ಮಾಡಿಕೊಡ್ಬೇಕು. ಒಂದು 3 ಎಕರೆ 4 ಎಕರೆ ವಿಸ್ತೀರ್ಣದ ಒಂದು ವಿಶಾಲವಾದ ಗೋಮಾಳ ನಿರ್ಮಾಣವನ್ನು ಮಾಡಿಕೊಡ್ಬೇಕು. ಯಾಕೆಂದರೆ ಬೈಚನಹಳ್ಳಿ ಗ್ರಾಮ ಸಹಸ್ರಾರು ಮಂದಿ ನೆಲೆಸಿರುವಂಥ ಗ್ರಾಮ. ಇವತ್ತು ಬೆಳೆದ ನಂತರ ಸರಿಸುಮಾರು 10,000 ಮಂದಿ ಆ ಸುತ್ತಮುತ್ತಲ ಮಂದಿ ವಾಸಿಸ್ತಿದ್ದಾರೆ. ಅವರಿಗೆ ಶವ ಸಂಸ್ಕಾರಕ್ಕೆ ಒಂದು ಯೋಗ್ಯವಾದ ಜಾಗ ಬೇಕಾಗಿದೆ. ಇಲ್ಲಿ ಒಂದು ಮನೆಯಲ್ಲಿ ಸಾವಾದಾಗ ಸಾವಿನ ದುಃಖ ಮತ್ತು ನೋವಿನ ನಡುವೆ ಶವ ಸಂಸ್ಕಾರ ಮಾಡುವ ಹೇಗೆ ಅಂತ ಹೇಳುವಂಥ ಪ್ರಶ್ನೆನೂ ಕೂಡ ಕಾಡಿಸ್ತಿರ್ಬೇಕಾದ್ರೆ ಅವ್ರನ್ನ ಚಿಂತಾಕ್ರಾಂತ ಮಾಡಿದೆ ಇಡೀ ಕುಟುಂಬವನ್ನು. ಸೊ ಈ ಆಕ್ರೋಶ ಆಗಾಗ ಪ್ರಕಟ ಆಗಿದೆ. 94ರಿಂದ ಈ ಹೋರಾಟಗಳು ಬಂದಿದೆ. ನಮ್ಮ ಹೆಣಗಳನ್ನು ಇಟ್ಟುಕೊಂಡು ಪಂಚಾಯಿತಿ ಮುಂದೆ ಧರಣಿಗಳು ಮಾಡಿದ್ದಾರೆ, ಕಾಲ ಕಾಲಕ್ಕೆ ಆಶ್ವಾಸನೆಗಳು ಕೊಟ್ಟಿದ್ದಾರೆ, ಈವರೆಗೂ ಬಗೆಹರಿದಿಲ್ಲ. ಬಗೆಹರಿದಿದ್ದಾಗ ಈಗ ಅಂತಿಮವಾಗಿ ಒಂದು ಹಂತದಲ್ಲಿ 53 ಸೆಂಟ್ ಜಾಗವನ್ನು ಸ್ಮಶಾನ ಭೂಮಿಗೆ ಗುರುತಿಸಿದ ಜಾಗಕ್ಕೂ ಕೂಡ ಈ ಅಕ್ರಮ ಲೇಔಟ್ನಲ್ಲಿ ನೆಲೆಸಿರುವ ಮತ್ತು ತೆರವುಗೊಳಿಸಲಿಕ್ಕೆ ಸರ್ಕಾರ ಮತ್ತು ಹೈಕೋರ್ಟಿಂದ ಆದೇಶಕ್ಕೆ ಒಳಗಾಗಿರುವಂಥ ಆ ಕುಟುಂಬದ ಮಂದಿ ಆಕ್ಷೇಪಣೆ ಸಲ್ಲಿಸಿ ಅದಕ್ಕೂ ಕೂಡ ಅದನ್ನು ಸ್ಥಗಿತಗೊಳಿಸುವ ಪ್ರಯತ್ನ ನಡೆದಾಗ ಇವತ್ತು ಒಟ್ಟು ಮಡುಗಟ್ಟಿದ್ದ ಆಕ್ರೋಶ ಇವತ್ತು ಈ ಗ್ರಾಮಸ್ಥರ ಮೂಲಕ ಇವತ್ತು ಹೊರಹೊಮ್ಮಿದೆ. ಇವತ್ತು ನಿನ್ನೆಯಿಂದ ಅಹೋರಾತ್ರಿ ಧರಣಿಯನ್ನು ಮಾಡಿದ್ದಾರೆ. ಖಚಿತವಾಗಿ ಒಂದು ಆಶ್ವಾಸನೆಯನ್ನು ಇವತ್ತು ಪಡೆದು ಇವತ್ತು ಹೋರಾಟವನ್ನು ಸ್ಥಗಿತಗೊಳಿಸಿದ್ದಾರೆ. ಆ ಸ್ಥಗಿತಗೊಳಿಸೋದಕ್ಕೆ ನಾನು ಕೂಡ ಹೊಣೆಗಾರಿಕೆ ಮತ್ತು ಉತ್ತರದಾಯಿತ್ವವನ್ನು ನಾನು ಕೂಡ ಹೊತ್ತಿದ್ದೇನೆ ಇವತ್ತು. ಸೊ ಮುಂದಿನ ದಿನಗಳಲ್ಲಿ ಮಾಡಿಕೊಡುವಂಥ ಹೊಣೆಗಾರಿಕೆ ಸಂಪೂರ್ಣವಾಗಿ ನಮ್ಮನ್ನು ಸೇರಿದಾಗೆ ಕಂದಾಯ ಇಲಾಖೆ ಮತ್ತು ಪಂಚಾಯಿತಿಗಳದಿದೆ. ನಾವೆಲ್ಲರೂ ಒಟ್ಟಾಗಿ ಕೂಡಿ, ಆಡಳಿತ ಮಂಡಳಿ ಒಟ್ಟಾಗಿ ಕೂಡಿ ಆ 53 ಸೆಂಟ್ ಜಾಗಕ್ಕೆ ಏನಿದೆ ಆ ಆಕ್ಷೇಪಣೆಗಳನ್ನು ದೂರೀಕರಿಸಿ ಅದನ್ನು ಶಿಫಾರಸು ಇವತ್ತು ಮಾನ್ಯ ತಹಸೀಲ್ದಾರ್ ಮಾಡಿದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ತತ್ಕ್ಷಣಕ್ಕೆ ಮಂಜೂರಾತಿ ಮಾಡಿಕೊಡ್ಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ. ಆ ಒತ್ತಾಯಕ್ಕೆ ಪೂರಕವಾಗಿ ನಾವುಗಳು ಭರವಸೆಯನ್ನು ಕೊಟ್ಟಿದ್ದೇವೆ. ಈ ಶಿಫಾರಸನ್ನು ಕಳಿಸ್ತಿದ್ದೀವಿ. ತಹಸೀಲ್ದಾರ್ ಅಂತಂದ ಕಳಿಸಿ ಜಿಲ್ಲಾಧಿಕಾರಿಗಳಿಂದ ಅದನ್ನು ಶಿಫಾರಸನ್ನು ಪಡೆದು ಹಿಂದೂ ರುದ್ರಭೂಮಿಯಾಗಿ ಅದನ್ನು ಅಭಿವೃದ್ಧಿಪಡಿಸಿ ಅದನ್ನು ಶವ ಸಂಸ್ಕಾರಕ್ಕೆ ಗೌರವಯುತವಾಗಿ ಬಳಕೆ ಮಾಡಿಕೊಳ್ಳಲಿಕ್ಕೆ ಮತ್ತು ಈ ಸಮಸ್ಯೆ ನಿವಾರಣೆ ಮಾಡಲಿಕ್ಕಾಗಿ ಒಂದು ಭರವಸೆಯನ್ನು ಕೊಟ್ಟಿದ್ದ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟಗಾರರು ಹೋರಾಟವನ್ನು ಹಿಂದೆ ಪಡೆದಿದ್ದಾರೆ. ಆಗಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಗಡುವು ನೀಡಿ ಹೋರಾಟಕ್ಕೆ ಇಳಿಯುವಂಥ ಕೂಡ ಸಹಜವಾಗಿ ಅವರು ನಮ್ಮ ಮುಂದೆ.
ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಮಶಾನಕ್ಕೆ ಜಾಗ ಗುರುತಿಸಿ ಕೊಡುವರೇ ಕಾದು ನೋಡಬೇಕಿದೆ.